ನಮ್ಮ ಹುಡುಗಿಯರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಹುಡುಗಿಯರು ಯಾರನ್ನ ಇಷ್ಟಪಟ್ಟಿದ್ರೆ ದಯವಿಟ್ಟು ಇಷ್ಟಪಟ್ಟವ್ರು ಮದುವೆಯಾಗಿ. ಇಲ್ಲ ಅದು ಬಿಟ್ಟು ಗಾಂಚಲಿ ತೋರಿಸಿದರೆ ನಮ್ಮಪ್ಪ ನಿನಕ್ಕಿಂತ ಒಳ್ಳೆ ಹುಡುಗನ ತೊಗೊಬರ್ತಾನೆ, ಚೆನ್ನಾಗಿರೋ ಹುಡುಗನ ತೊಗೊಬರ್ತಾನೆ ಅಂದರೆ ಈ ವಿಡಿಯೋ ಕೊನೆವರೆಗೂ ನೋಡಿಯಪ್ಪ. ದಯವಿಟ್ಟು ಹುಡುಗಿಯರು ಈ ವಿಡಿಯೋ ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ ನಿಮಗೆ. ಬನ್ನಿ ನೋಡೋಣ ಈ ವಿಡಿಯೋ.
ನೋಡ್ತೀರ ನಾ ಮದ್ವೆ ಆಗೋ ಹುಡುಗ ಹೆಂಗಿರ್ತಾನಂತ ಹೇಳಿ. ನಮ್ಮ ಮನ್ಯಾಗಿನವ್ರು ನಿನ್ನಂತವ್ನ್ ಬಿಟ್ಟು ಬ್ಯಾರೆ ಹುಡುಗನ್ ಹುಡುಗ್ ಮದ್ವಿ ಮಾಡತ್ತಾರಂದ್ರ ತಿಳ್ಕೊ ಹೆಂಗಿರ್ತಾನವ ಅಂತ ಹೇಳಿ. ತಿಳ್ಕೊ ಹೆಂಗಿರ್ತಾನವ ಅಂತ ಹೇಳಿ.
Happy married life, bro.
Married life, married life.